ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏನ್ ಮಹಾನಗರ ಪಾಲಿಕೆ ವತಿಯಿಂದ ರಾಯಲ್ ಸರ್ಕಲ್ ಮತ್ತೆ SB circle ಕಾಮಗಾರಿಗಳನ್ನ ಪ್ರಾರಂಭ ಮಾಡಿದ್ದಾರೆ. ಈ ಕಾಮಗಾರಿಗಳು ಬಹಳಷ್ಟು ಆಮಗತಿಯಲ್ಲಿ ನಡೀತಾ ಇದೆ. ಅದೇನ್ ತೋಡ್ ಬಿಟ್ಬಿಡ್ತಾರೆ, ಕೆಲಸಗಳೇ ಆಗ್ತಾ ಇಲ್ಲ. ಇದರಿಂದಾಗಿ ಹಲವಾರು ನೋಡಿ ಎಲ್ಲ ರಸ್ತೆಗಳು ಬಂದ್ ಆಗ್ತಾ ಇದೆ. ರಾಯಲ್ ಸರ್ಕಲ್ ಬಂದಾಗಿರೋ ಕಾರಣ ಈ ಕಡೆ KC road ಆಗ್ಲಿ, ಆ ಕಡೆ ಕೋರ್ಟ್ನಿಂದ ಬರ್ತಕ್ಕಂಥ ರಸ್ತೆ ಆಗ್ಲಿ ಸಂಪೂರ್ಣ ಬಂದಾಗಿ ಇದರಿಂದ ಇಡೀ ನಗರನೇ ಸ್ತಬ್ಧ ಆಗೋ ರೀತಿ ಆಗ್ತಾ ಇದೆ. ಇದೊಂದೆಲ್ಲ ಆ ಕಡೆ SB ಸರ್ಕಲ್ಗೂ ತೋಡ್ ಕೂತಿದ್ದಾರೆ. ಮೊನ್ನೆ ಇಲ್ಲೇ ಒಡ್ರು ಬಂಡೆ ರೋಡುನು ಕಿತ್ತಾಕೊಂಡಿದ್ರು. ಎಲ್ಲ ಕಿತ್ತಾಕೋದು ಕಿತ್ತಾಕೋದು ಕೆಲಸ ಮಾಡ್ಲಾರ್ದೆ ಅದನ್ನ ಮುಂದಕ್ಕೆ ಹಾಕೋದು. ಸೊ ಇದನ್ನ ಒಂದು ಹಿಂದಿನ ತಗಳಲ್ಲಿ ನಾಗರಿಕರು ಮುನ್ಸಿಪಾಲಿಟಿ ಮುಂದೆ ಪ್ರತಿಭಟನೆ ಮಾಡಿದಾಗ ಮುನ್ಸಿಪಾಲಿಟಿ ಮೇಯರ್ ಹೇಳ್ತಾರೆ, ಇದು ನಮಗೆ ಸಂಬಂಧಪಟ್ಟಿದ್ದಲ್ಲ, PW ಸಂಬಂಧಪಟ್ಟಿದ್ದು ರಾಯಲ್ ಸರ್ಕಲ್ ಅಂತೇಳಿ. ಆಯ್ತಾಗದ ಅದನ್ನ ತೋಡದ ಮೇಲೆ ಕೆಲಸ ಮುಗಿಸ್ಬೇಕಲ್ಲ, ಯಾರು ಫಾಲೋ ಅಪ್ ಮಾಡ್ಬೇಕು? ಅಲ್ಲಿ ಜಿಲ್ಲಾಧಿಕಾರಿಗಳಾಯ್ತು ಅಥವಾ PW ಅಧಿಕಾರಿಗಳಾಯ್ತು, ಇವರಾಯ್ತು, ಎಲ್ಲರೂ ಕೋಆರ್ಡಿನೇಟ್ ಮಾಡ್ಕೊಂಡು ಹೊಂದಾಣಿಕೆಯಿಂದ ಕೆಲಸ ಮಾಡ್ತಕ್ಕಂಥ ಕೆಲಸಗಳು Ballari ಯಲ್ಲಿ ಆಗ್ತಾ ಇಲ್ಲ. ಒಬ್ರಿಗೊಬ್ರು ನನಗೆ ಸಂಬಂಧ ಇಲ್ಲ ಅನ್ನೋ ತರ ಇದ್ದಾರೆ. ಒಳಚರಂಡಿ ಅವ್ರು ಬರ್ತಾರೆ, ರೋಡ್ ಕಿತ್ತಾರ, ಅದು ನನಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಮುನ್ಸಿಪಾಲಿಟಿ ಅವ್ರು ಬರ್ತಾರೆ, ರೋಡ್ ಕಿತ್ತಾರ, ಅದು ನನಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಇದನ್ನತೆ ಜನಗಳಿಗೆ ಸಂಕಷ್ಟ ತರೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಮುಂದಾಗಿದ್ರು ಹೊರತು ಜನಗಳಿಗೆ ಸುಗಮವಾದ ಸಂಚಾರನ ನಿರ್ಮಾಣ ಮಾಡೋದಕ್ಕೆ ಯಾರು ಕೂಡ ಯೋಚನೆ ಮಾಡ್ತಾ ಇಲ್ಲ. ಇದರಿಂದಾಗಿ ಜನಗಳಲ್ಲಿ ಸಾಕಷ್ಟು ಆಕ್ರೋಶ ಉಂಟಾಗ್ತಾ ಇದೆ. ಏನ್ Ballari ಯಲ್ಲಿ ನಗರ ಪಾಲಿಕೆ ಇದೆನಾ ಅಥವಾ ಜನಗಳಿಗೆ ಕೊಡ್ತಾ ನರಕನ ತೋರಿಸ್ತಕ್ಕಂಥ ಪಾಲಿಕೆ ಇದೆನಾ ಅಂತ ಪ್ರಶ್ನೆ ಬರ್ತಾ ಇದೆ. ಸೊ ಹಾಗಾಗಿ ಕೂಡಲೇನೆ ಮಹಾನಗರ ಪಾಲಿಕೆ ಆಯ್ತು ಅಥವಾ PWD ಆಯ್ತು, ರಸ್ತೆಗೆ ಸಂಬಂಧಪಟ್ಟಂತ ಕೆಲಸ ಎಲ್ಲೇ ಮಾಡ್ಲಿ, ಕೆಲವೇ ದಿನಗಳಲ್ಲಿ ಆ ಕೆಲಸನ ಕಾಮಗಾರಿನ ಪೂರ್ಣ ಮಾಡ್ತಕ್ಕಂಥ ಜವಾಬ್ದಾರಿನ ಅವ್ರು ಹೊತ್ಕೋಬೇಕಾಗಿದೆ. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಜನಗಳ ತೀವ್ರವಾದ ಆಕ್ರೋಶನ ಎದುರಿಸ್ಬೇಕಾಗತ್ತಂತ ನಾವ್ ಹೇಳಕ್ ಇಷ್ಟಪಡ್ತಾ ಇದೀವಿ.
ಸ್ನೇಹಿತರೆ, Ballari ಯಲ್ಲಿ ಇರ್ತಕ್ಕಂಥ ಮುಖ್ಯವಾದಂಥ ರಸ್ತೆಗಳು, ಮುಖ್ಯವಾದಂಥ ವೃತ್ತಗಳು ಇವತ್ತು ರಿಪೇರಿ ಕೆಲಸಗಳು ನಡೀತಾ ಇದೆ. ಕಳೆದ 1 ವರ್ಷ, 2 ವರ್ಷ, ಕೆಲವೊಂದಂತೂ 3-3 ವರ್ಷಗಳಿಂದ ಇವತ್ತು ಪೆಂಡಿಂಗ್ ಇದಾವೆ ಕೆಲಸಗಳು. ಈ ರಾಯಲ್ ಸರ್ಕಲ್ ಟವರ್ ಏನ್ ಕಟ್ಟಿದ್ದಾರೆ, ಅದನ್ನ ಆಗಸ್ಟ್ 15ನೇ ತಾರೀಕು ಓಪನ್ ಮಾಡ್ತೀನಿ ಅಂತ ಹೇಳಿದ್ರೆ ಇವತ್ತಿಗೆ ಓಪನ್ ಆಗಿಲ್ಲ. ನೋಡಿ, ದಿನ ಒಂದ್ ಎರಡೆರಡು ಕಲ್ಲುಗಳು ಜೋಡಿಸ್ಕೊಂಡು ಕುತ್ಕೊಂಡಾರ ಅದನ್ನ. ಇವತ್ತು ಮಹಾನಗರ ಪಾಲಿಕೆ ಮುಂದ್ಗಡೆ ಇರ್ತಕ್ಕಂಥದ್ದು ಇವತ್ತು 3-3 ವರ್ಷಗಳಾದ್ರೂ ಸುತ್ತ ಕೆಲಸಗಳು ಇವತ್ತು ನಡೀತಾ ಇಲ್ಲ. ಇನ್ನೊಂದ್ ಕಡೆ SP ಸರ್ಕಲ್ಗಳು ಕಿತ್ತಿಟ್ಟಿದ್ದಾರೆ. ಇವತ್ತು ಜನಗಳಿಗೆ ಅನವಶ್ಯಕವಾಗಿರ್ತಕ್ಕಂಥ ಕೆಲಸಗಳನ್ನ ಇವತ್ತು ಮಹಾನಗರ ಪಾಲಿಕೆ ಮಾಡ್ತಾ ಇದೆ. ಇಲ್ಲ ಒಡ್ರಬಂಡೆ ಮುಖ್ಯ ರಸ್ತೆಯನ್ನು ಸಹ ಸುಮಾರು ಒಂದೊಂದು ವರ್ಷ ಅದನ್ನು ತೋಡಿಟ್ಟು ಜನರಿಗೆ ಸಮಸ್ಯೆ ಮಾಡಿಟ್ಟಿದ್ರು. ಅದನ್ನು ಹೋರಾಟಗಳಾದದಕ್ಕೆ ಇವತ್ತು ಏನೋ ಒಂದು ಕಾಟಾಚಾರಕ್ಕೆ ಇವತ್ತು ಮುಚ್ಚಿಟ್ಟಿದ್ದಾರೆ, ಅದನ್ನು ಪರಿಪೂರ್ಣವಾಗಿ ಕೆಲಸ ಮಾಡಿಲ್ಲ. ಇಂಥ ಕೆಲಸಗಳು ಇವತ್ತು ಮಹಾನಗರ ಪಾಲಿಕೆಯಿಂದ ನಡೀತಾ ಇದೆ. ಇವತ್ತು ಬರೀ ಟ್ಯಾಕ್ಸ್ಗಳು ವಸೂಲಿ ಮಾಡೋದು ನಡೀತಾ ಇದೆ ಹೊರತು ಜನಸಾಮಾನ್ಯರಿಗೆ ಇವತ್ತು ಏನು ಕೆಲಸಗಳಾಗಬೇಕು, ಸೇವೆಗಳು ಸಿಗಬೇಕು, ಅದು ಯಾವುದು ಆಗ್ತಾ ಇಲ್ಲ. ಅದ್ರ ಬಗ್ಗೆ ಮಹಾನಗರ ಪಾಲಿಕೆ ಒಂದು ಆಯುಕ್ತರಾಗಿರ್ಬೋದು ಅಥವಾ ನಮ್ಮ Ballari DC ಅವರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಈ ಕೆಲಸಗಳ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ, ಗಮನ ಹರಿಸ್ತಾ ಇಲ್ಲ. ಇವತ್ತು ಬೆಂಗಳೂರು ರೋಡ್ಗೆ ಆಗಿರ್ಬೋದು, ರಾಯಲ್ ಸರ್ಕಲ್ಗೆ ಆಗಿರ್ಬೋದು, ಜನಗಳು ಬರ್ಬೇಕಪ್ಪ ಅಂತಂದ್ರೆ ಯೋಚನೆ ಮಾಡ್ಬೇಕು, ನಾವು ಅಲ್ಲಿ ಹೋಗ್ಬೇಕಾ ಬೇಡಪ್ಪ ಅನ್ನೋ ಅಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡಿದ್ದಾರೆ. ಇದು ನಾವಿವತ್ತು Ballari ನಾಗರಿಕ ಹೋರಾಟ ಸಮಿತಿಯಿಂದನೂ ಪ್ರತಿಭಟನೆ ಮಾಡಿ ನಾವು ಇದನ್ನ ಹೋರಾಟ ಮಾಡಿದ್ವಿ, ಆದರೂ ಇವತ್ತು ಬಿಸಿ ಮುಟ್ಟಿಲ್ಲ. ಮುಂದೆ ಬೃಹತ್ ಹೋರಾಟ ಮಾಡುವಂಥದ್ದು ಅವಶ್ಯಕತೆ ಇದೆ. ಹಾಗಾಗಿ ನಾವು ಇವತ್ತು ಕೇಳ್ಕೊಳ್ಳೋದು, ಈ ಸಮಸ್ಯೆಗಳು ಪರಿಹಾರ ಆಗಿಲ್ಲ ಅಂದ್ರೆ Ballari ಜನಗಳು ಇವತ್ತು ಹೋರಾಟಕ್ಕೆ ಸಿದ್ಧರಾಗಬೇಕಂತೇಳಿ ಈ ಮೂಲಕ ತಿಳ್ಸಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.